ಅಯ್ಯಯ್ಯ ನನ್ನ ತಲೆನ, ಅಯ್ಯ ನನ್ನ ತಲೆ ಹೋತ್ರೆ. ಲೇ ಲೇ ಹೊಡಿತೀಯಲ್ಲ ಲೇ ನನ್ನ, ಸೈಡ್ ಸರ್ಲೇ ನಮ್ಮ ಮಕ್ಕೊಳಕ್ ಹೋಗ್ಬೇಕಂದ್ರೆ ಗುದ್ದತಿಯಲ್ಲ ಲೇ. ಲೇ ನೀ ಏನು ದನಾನೋ ಗೋಳಿಯೋ ಎಮ್ಮೆ ಏನ್ ಲೇ ನೀನು? ಅಯ್ಯಪ್ಪ ತಲಿನ ತಿರ್ಗಾಕುಂತ ಏನಂತೇಲಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಎಷ್ಟ್ ಹಳ್ಳದವ ಇವ ಈ ಜಾಳದಾಗ? ನಾನು ಹಂಗ ತಗೊಂಡ್ ಹೊಂಟನಿ, ಚಲೋ ಅದ ಬಿಡು ಅಂತೇಳಿ. ನೋಡೇ ಇಲ್ಲಿ ಒಂದ್ ಹಳ್ಳ. ಗಿರ್ನಿಗೆ ಓದಿದ್ನಿ ಅಂದ್ರ ಬೇದ ಬಿಡ್ತಿದ್ ನೋಡವ ಆನಂದ್ ನನ್ನ ಹಸನ್ ಮಾಡ್ಕೊಂಡ್ ಬರಾಕ್ ಬರ್ತತಿಲ್ವೇ ನಿಮಗಂತೇಳಿ. ಇವ ಎಂತ ಜೋಳ ಕೊಟ್ಟಾನ ಇವ, ಸಂಗ್ಯಾ ಬಾಡ್ಕೋ. ಅಲ್ಲ, ಪ್ರತಿ ಸರಿ ಚಲೋನ ಕೊಡ್ತಿದ್ದ ಜೋಳನ ಈ ಸತ ಯಾಕ ಚಲೋ ಕೊಟ್ಟಿಲ್ವಾ ಅವ? ಎಂತಾವದಾವ ಏನ ಇವು, ಹೇಳ್ಬೇಕ ಅವಂಗ.
ಹ ಹ ಹ ನಿಧಾನ ನಿಧಾನ ನಿಧಾನಕ್ಕ ನಡಿಬೇಕು. ಆ ಒಂದ್ ಹೆಜ್ಜಿ, ಆ ಎರಡು ಹೆಜ್ಜಿ, ಆ ಮೂರ್ ಹೆಜ್ಜಿ ಬಂದ ಬಿಡ್ತು ಮನಿ. ಬಂತು ಬಂತು. ನಿಧಾನ ನಿಧಾನ, ನಿಧಾನವೇ ಪ್ರಧಾನ, ಅಷ್ಟೇ ಸೇಫ್ ಪ್ರಯಾಣ. ನೋಡಿಕೊಂಡೇ ಹೋಗೋಣ ಹೊಸ ಗಾನ ಭಜಾನ. ಛೇ ಛೇ ಛೇ, ನನ್ನ ಬ್ಯಾಡಲಕ್ಕಿ ಅಂತ ಅದಂದ್ರ ಯಾರ ಮಕ ನೋಡ್ಬಾರ್ದು ಅಂದಿರ್ತಾನೆ, ಅವ್ರ ಕುಂತಿರ್ತಾರ ಬಾಕಲಿಗೆ. ಇದು ಆಗೈತ್ ನೋಡ್ ನನ್ನ ಜೀವನ. ಬರುದು ಮನಿಗೆ ಬರುದು, ಇದ್ರ ಮಕ ನೋಡುದು. ಆ ದ್ವಾರಪಾಲಕರು ನಿಂತಿರ್ತಿದ್ರಲ್ಲ ಹಳೆಯ ಕಾಲದಂಗ, ಹಂಗ ಬಾಕಲಿಗೆ ನಿಂತಿರ್ತತ್ ನೋಡಿದು. ಛೇ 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 ಛೇ, ನೋಡ್ಬಾರ್ದು ಅನ್ಕೊಂಡಿದ್ನಿ, ನೋಡ್ಬಿಟ್ನ್ಯಾ ಮಕ, ನೋಡೇ ಬಿಟ್ನ್ಯಾ.
ಯಾಕ ಏನಾತ್ ನಿನಗ? ಆ ತುರ್ಯಾಡಕತ್ತಿಯಲ್ಲ ಒಂದಳತಿ, ಯಾಕ ಏನಾತು?
ಆ ನಥಿಂಗ್, ಕೋಚ್ ನೈ, ಏನೂ ಇಲ್ಲ, ಏನೂ ಆಗಿಲ್ಲ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ಏನಾಗಿಲ್ಲ ಏನಾಗಿಲ್ಲ, ನನಗ ಏನೂ ಆಗಿಲ್ಲ.
ಆ ವಾಸನೆ ಬರಾಕತ್ತಲ್ಲ. ಕುಡ್ದ್ ಬಂದಿ? ಆ ಹಿಗ್ಗಿ ಬಂದಿ ಉಚ್ಚಿ ಕುಡ್ದ್ ಬಂದಿ ನೀನ?
ಹಾ, ಅದಕ್ಕ ನೋಡ್ ನಿನಗ್ ನಾಯಿ ಅನ್ನೋದ್. ನಾನು ನಾಯಿ ಮೂಗ್ಲೇನಿಂದ ವಾಸ್ನಿಗೆ ಕಣ್ಣು ಹಿಡ್ದ್ಬಿಟ್ಟೆ. ಇನ್ನ ನಾ ಏನು ಹೇಳೇ ಇಲ್ಲ, ಬಾಯ್ ಬಿಟ್ಟ. ಹಾ, ಸಮೀಪ ಬಂದು ಅಂತೇಳಿ ವಾಸನೆ ತಗೊಂಡ ಕಂಡ ಹಿಡಿದ್ಬಿಟ್ಟೆ ನೀನ. ನನಗ್ ಗೊತ್ತಿತ್ಲೇ, ನನಗ್ ಗೊತ್ತಿತ್ತು ನೀ ನಾಯಿ ಅನ್ನೋದು ನನಗ್ ಗೊತ್ತಿತ್ತು. ಹಾ, ನನಗ ಮೋಸ ಮಾಡಿದ್ರು, ನಾಯಿ ಜನ್ಮದಾಕಿನ್ ತಂದು ಕಟ್ಟಿ ನನಗ್ ದೊಡ್ಡ ಮೋಸ ಮಾಡ್ಬಿಟ್ರು ನೋಡಿ ಮನೆಯನ್ನಾರ.
ಆ ನಿನಗ್ ಮೋಸ ಮಾಡಿದ್ರೆ ಏನಿನ ನಿನ್ನ ಮಾರ್ಯಾಗನ ಮಣ್ಣು ಹಾಕ್ಲಿ, ನಿನ್ನ ಹೊತ್ಕೊಂಡು ಹೋಗ್ಲಿ ನಿನ್ನ. ನಿನಗ್ ಮೋಸ ಆಗಿಲ್ಲ, ನನಗ್ ಮೋಸ ಆಗೇತಿ. ನನಗ ದೊಡ್ಡ ಮೋಸ ಮಾಡಿದ್ರು, ನಿನ್ನಂತ ಕುಡುಕ್ ಗಂಡನ ಕಟ್ಟಿ ನನಗ್ ಮೋಸ ಮಾಡಿ ನನ್ನ ಜೀವನ ಎಲ್ಲ ನಿಗರ್ ಹಿಡಿದ್ರು ನೋಡು. ಈ ಹೆಣ ಎತ್ಲಿ ನಿನ್ನ ಹುಗದ್ ಬಂದು ಹುಗ್ಗಿ ಉಂಡ್ಲಿ, ನಿನ್ನ ಕೈ ಸೇದ್ಲಿ, ನಿನ್ನ ಬಾಯಿ ಸೇದ್ಲಿ. ಆ ಉಚ್ಚಿ ಕುಡ್ದ್ ಬಂದಿ, ಶರ್ರೆ ಕುಡ್ಯಾಕ್ ಹೋಗಿದ್ದಿ, ರೊಕ್ಕ ಎಲ್ಲಿಂದ ಬಂದುವು? ಯಾವ್ದದ ಪಡಪೋಸಿ ನಿನಗ ರೊಕ್ಕ ಕೊಟ್ಟಿದ್ದು? ಆ ಯಾ ಬೇವರ್ಸಿ ರೊಕ್ಕ ಕೊಡ್ತೀನಿ ನಿನಗ? ಅದರ ಕೈ ಸೇದ್ಲಿ, ಅದಕ್ಕ ಯಾವ್ದದ ನಿನ್ನ ಕುಡಿಯಾಕ ರೊಕ್ಕ ಕೊಟ್ಟಿದ್ದು?
<laughs>
ಇದ್ರ ಹಲ್ಲಾಗನ ಇದ್ರ ಸಲಕಿ ಅಂತ ಹಲ್ ತೆಗದ್ ಹೆಂಗ ಕುಕಾಡ್ಸ್ ನಗಾಕತ್ತ ನೋಡ. ಎದಕ್ ನಗಾಕತ್ತೀಯ ನೀನ?
ಯವ್ವ ನವಲ್ಯ ಕೇವು.
ಐದ್ರಿದ್ರ ಬಾಯಾಗನ ಶಗಣಿ ತುಂಬಲಿ, ಇದನ್ನ ಹುಗದ್ ಬಂದು ಹುಗ್ಗಿ ಉಣ್ಲಿ. ಇದೇನ್ ಜೋಡಾತ ನನಗ? ಇದೆಲ್ಲಿ ಬೇವರ್ಸೈತೆ? ನಾ ಬಾಯಿಗೆ ಬಂದಂಗ ಹಚ್ಚಾಕತನಿಲ್ಲ, ಬೇಯಾಕತನಿ, ಮತ್ತು ಕೊಕ್ಕಾಡ್ಸಾಕತ್ತಲ್ಲ. ನಿನ್ನ ನಿನ್ನ ಹಲ್ಲು ಮುರಿಲಿ ನಿನ್ನುವ. ಯಾ ಬೇವರ್ಸದ ರೊಕ್ಕ ಕೊಟ್ಟಿದ್ ನಿನಗಂತೇಳಿ ನಾ ಬೇಯಾಕತನಿಲೆ, ಕೊಕ್ಕಾಡ್ಸಾಕತ್ತತಿ. ಯಾವ್ದದ್ ಕೊಟ್ಟಿದ್ದೀನಿ ರೊಕ್ಕ ಕುಡಿ ಅಂತೇಳಿ? ಆ ಯಾವ್ದದು?
ಹಾ, ಬೇಯ್ ಬೇಯ, ರೊಕ್ಕ ಕೊಟ್ರೆ ಇನ್ನೊಂದಿಟ್ಟು ಬೇಯ, ಬೇಯ್ಲೆ, ಸುಮ್ಮನೆ ಅದಿಲ್ಲ, ಬೇಯ, ಇನ್ನೊಂದಿಟ್ಟು ಬೇಯೆ.
ಬೇಯ್ತೇನ ಮತ್ತ ಬೇಯ್ತೇನಿ. ನಿನ್ನ ರೊಕ್ಕ ಕೊಟ್ಟು ಕುಡಿ ಅಂತ ಹೇಳಿದ್ದು ಯಾವ್ದದ ಪಡ್ಪೋಸಿ ಬೇವರ್ಸಿ? ಅದ್ರ ಕೈ ಸೇದ್ಲಿ, ಅದ್ರ ಬಾಯಿ ಸೇದ್ಲಿ, ಅದಕ್ಕೇನು ಬುದ್ಧಿ ಗಿದ್ದಿ ಐತಿಲ್ಲ ಅದಕ್ಕ? ಆ ಬುದ್ಧಿ ಎಲ್ಲರ ಇಟ್ಟತೆ? ನಿನ್ನಂತ ಕುಡುಕನ್ ಕೈಯಾಗ ರೊಕ್ಕ ಕೊಟ್ಟಿದ್ದು ಯಾವ್ದದ? ಮಾನ ಮರ್ಯಾದಿ ಏಟ್ರೋಟ್ ಐತಿ ಅದಕ್ಕ? ಆ ಎಲ್ಲಾ ಬಿಟ್ಟ ನಿಂತತೆ ಮೂರು. ಆ ನಿನಗ ರೊಕ್ಕ ಕೊಟ್ಟ ಕುಡಿ ಅಂತ ಹೇಳಾಕದಕ್ಕ ನಾಚಿಕಿ ಮಾನ ಮರ್ಯಾದಿ ಏನಿಲ್ಲ ಅದಕ್ಕ? ಎಲ್ಲಾ ಬಿಟ್ಟ ನಿಂತತ್ನ ಅದು, ಅದಕ್ಕೇನು ಗೊತ್ತಾಕತ್ತಿಲ್ಲ ಅದಕ್ಕ ಬೇವರ್ಸಿಗೆ.
ವೆರಿ ಗುಡ್, ಇನ್ನೊಂದ್ ಸ್ವಲ್ಪ ಬೈಯೆ.
ಏ ಯಾವ್ದನ್ನೋದು ಹೇಳ್ತಿಲ್ಲ, ಯಾವ್ದ ನಿನ್ನ ರೊಕ್ಕ ಕೊಟ್ಟಿದ್ದ?
Nobody, nobody, you only, you only gave me 500 rupees.
ಆ ಇಂಗ್ಲೀಷ್ ಇಂಗ್ಲೀಷ್ ಮಾತಾಡಕತ್ತಾನ, ಮತ್ತ ಒಳಗ್ ಹೋಗೇತಲ್ಲ ಅದ ಹುಚ್ಚಿ. ಮತ್ ಇಂಗ್ಲೀಷ್ ಬರ್ತಾವ, ನೆಟ್ಟಗ ಕನ್ನಡದಾಗ ಒದರ್ತೀಯನ ಮತ್ತ ನಿನ್ನ ನಿನ್ನ.
Oh sorry sorry, ನಿನಗೆ ಇಂಗ್ಲೀಷ್ ಅರ್ಥ ಆಗಲ್ಲಲ್ಲ, ನೀನು ಸಾಲಿ ಹಿಂದನೂ ಆದಿಲ್ಲ ಮುಂದನೂ ಆದಿಲ್ಲ, ನಿನಗೆ ಹೆಂಗೆ ಗೊತ್ತಾಗಬೇಕು? ನಿನಗೇನು ಗೊತ್ತಾಗಲ್ಲ. ನನಗೆ ಮೋಸ ಆಗ್ಬಿಡ್ತು, ದೊಡ್ಡ ಮೋಸ ಆಗ್ಬಿಡ್ತು ನನಗೆ. ಏನು ಬರ್ಲಂತಾಕಿನ ನಿನ್ನಂತಾಕಿನ ತಂದು ಇಂಥ ಇಂಟೆಲಿಜೆಂಟ್ ಸ್ಮಾರ್ಟ್ ಹ್ಯಾಂಡ್ಸಮ್ ಹುಡುಗುಗ ಕಟ್ಟಿಬಿಟ್ರು. ಎಲ್ಲರೂ ಕೂಡಿ ಮೋಸ ಮಾಡಿಬಿಟ್ರು. ಮೋಸ ಮೋಸ ಎಲ್ಲ ಮೋಸ, ನೀನು ಮೋಸ, ನಿಮ್ಮಪ್ಪ ಮೋಸ, ಎಲ್ಲರೂ ಮೋಸ ಮೋಸ.
ಏ ಮೋಸ ಅಂತ ಮೋಸ ಸಮೋಸ. ಏ ಹೆಚ್ಚಿಗೆ ಮಾತಾಡಕೋಬೇಡ, ನನ್ನ ಹೊಟ್ಟಿ ಉರಿಸ್ಬೇಡ. ನಿನಗೆ ಯಾರು ರೊಕ್ಕ ಕೊಟ್ಟಿದ್ದ ಅದನ್ನ ಹೇಳಿಲ್ಲ. ಯಾರ್ದರಂತೆ ಮತ್ತೆ ಸಾಲ ಗಿಲ ಮಾಡಿದೇನ? ನೀ ಏನಾರ ಮತ್ತೆ ಸಾಲ ಕೊಡ್ಬೇಕು ಕೊಡು, ರೊಕ್ಕ ಕೊಡು, ಅದನ್ನ ಕೊಡು ಇದನ್ನ ಕೊಡು ಅಂದ್ರ ಮತ್ತೆ ನನ್ನಂತೆ ಒಂದ್ ರೂಪಾಯಿ ಇಲ್ಲ. ಯಾರಂತೆ ಕಿಸ್ಕೊಂಡ್ ಕುಡ್ದಿ? ಯಾವ್ದದು ಕೊಟ್ಟಿದ್ದಿ ನಿನಗ ಸ್ವಾದಗೇಡಿ ಬೇವರ್ಸಿ ಆ ಪಡ್ಪೋಶಿ, ಯಾವ್ದದು ಕೊಟ್ಟಿದ್ದಿ ನಿನಗ ರೊಕ್ಕನ?
ಬೇಯಿ ಬೇಯಿ ಬೇವರ್ಸಿ ಪಡ್ಪೋಸಿ ಸಾದ್ಗೇಡಿ ಎಲ್ಲ ನೀನ. ಯಾಕಂದ್ರ ನೀನ ಕೊಟ್ಟಿದ್ದದ ರೊಕ್ಕ 500 ರೂಪಾಯಿ, 500 ರುಪೀಸ್ ನಿಂದೇ ಅದು, ನೀನೇ ಕೊಟ್ಟಿದ್ದು.
ಅಂದ್ರ ನಾ ಕೊಟ್ಟಿದ್ದ 500 ರೂಪಾಯಿನ? ಇಟ್ಟೋತನ ನನ್ನ ನಾನ ಬೇಕು ಅನ್ಯನ? ಆ ಪಡ್ಪೋಸಿ ಬೇವರ್ಸಿ ಸ್ವಾದಗೇಡಿ ಅಂತೇಳಿ. ಅಯ್ಯೋ ಅಯ್ಯೋ ನನ್ನ ಹಣೆ ಬರ್ಗಣೆ ಚೌತೆ.
<laughs> ಹೆಂಗೆ ಗುರುವಿಗೆ ತಿರುಮಂತ್ರ ನಮ್ದು, ನೀನು ನೀನ ಬೇಕೊಂಡಿ.
ಏನಿನ ನಿನ್ನ ಮಾರ್ಯಾಗನ ಮದ್ದರಿಲಿ, ನೀನು ಹುಂಟುಂಟ್ಲೆ ಹೊತ್ಕೊಂಡು ಹೋಗ್ಲಿ, ನಿನ್ನ ಹುಗದ್ ಬಂದು ಹುಗ್ಗಿ ಉಣ್ಲಿ. ಏ ಸ್ವಾದಗೇಡಿ ಬೇವರ್ಸಿ ಪಡ್ಪೋಸಿ, ಏನು ಜೋಡಾಗೆ ನೀನು? ಫೋನಿಗೆ ರೊಕ್ಕ ಹಾಕಂತೇಳಿ 500 ನೋಟ್ ಕೊಟ್ರ 200 ರೂಪಾಯಿ ತಂದ ಕೊಡ್ತಾನಂತೇಳಿ ಹೋದಾವ. ಅಟ್ಟು ಕುಡ್ದು ಬಂದಿ, ಹಿಗ್ಗಿ ಬಂದಿ. ನಿನ್ನ ಬಾಯಾಗನ ಸಗಣಿ ಹಾಕ್ಲಿ. ನೀನ್ ಏನ್ ಮಾಡ್ಲೆ ನಾನು? ನಿನ್ ಏನ್ ಮಾಡ್ರು ಮತ್ತೆ ನನಗ ಸಿಟ್ಟು ತೀರುದಿಲ್ಲ ನೋಡ. ಏನ ಜೋಡಾಗಿ ನನಗ ಬೆನ್ನಿಗೆ ಹತ್ತಿದ ಬೇತಾಳ್ದಂಗ 500 ರೂಪಾಯಿ ನಿಗರ್ ಹಿಡ್ದು ಬಂದ್ಯಾ? ನಿಗರ್ ಹಿಡ್ದು ನೀರ್ ಕುಡ್ದು ಬಂದ್ಯಾ? ಉಚ್ಚಿ ಕುಡ್ದು ಬಂದ್ಯಾ ನೀನ?
Oh my god, oh god, ಕೇಳಿಸ್ಕೊಳಕತ್ತಿ ಕೇಳಿಸ್ಕೊಳಕತ್ತಿ, ಗಂಡಗ್ ಹೆಂತಿ ಎಂತಂತ ಬೇಗಳ ಬೇಯಾಕತ್ತಾಳ, ಕೇಳಿಸ್ಕೊಕತ್ತಿ ನೀನು.
ಪತಿಯೇ ಪರದೈವ ಅಂತಾರ. ಅಂತಾದ್ ಕುತ್ಕೊಂಡು ಈಕಿನ್ ನೋಡಿ ಈಕಿನ ಬಾಯಿಗೆ ಬಂದಂಗೆ ಬೇಯಾಕ ಕುಂತಾಳು. ಅಯ್ಯಯ್ಯೋ ಕರ್ಮ, ಎಲ್ಲ ಕರ್ಮನೂ ಈಕಿಗೆ ಕೊಡು, ಪಾಪ ಎಲ್ಲ ಈಕಿಗೆ ಕೊಡು. ಮುಂದಿನ ಜನ್ಮದಾಗ ಈಕಿ ಬ್ಯಾರೆ ಯಾವ್ದಾರ ಪ್ರಾಣಿಯಾಗ ಹುಟ್ಟಬೇಕು, ಮನುಷ್ಯಾಳ ಮಾತ್ರ ಆಗ್ಬಾರ್ದು ಈಕಿ. ಹಂಗ ಶಾಪ ಕೊಡು ಈಕಿಗೆ.
ಮುಂದಿನ ಜನ್ಮದಾಗ ಏನ್ ಶಾಪ ಕೊಡದ, ಈ ಜನ್ಮಕ್ಕ ಕೊಟ್ಟಾನ, ಸಾಕಾಗುವಟ್ಟು ಕೊಟ್ಟಾನ. ಏನ್ ಕರ್ಮ ಮಾಡಿದ್ನೆ ಏನ ದೇವ್ರ ಎಂತ ಶಾಪ ಕೊಟ್ಟಾನ ಏನ, ನಿನ್ನ ಬೆನ್ ಹತ್ತಿದ ಬೇತಾಳ್ದಂಗ ನನಗ ಜೋಡ್ ಮಾಡ್ಯಾನ. ಯವ್ವ ಯವ್ವ ಏನ್ ಮಾಡ್ಲಿ ಯವ್ವ ನಾ ಇಂಥ ಗಂಡನ್ ಕಟ್ಕೊಂಡು.
ಲೇ ಲೇ, ಯಾವ ಬಾಯ್ಲೆ ಮಾತಾಡ್ತಿಲ್ಲ ನೀನು? ಹಾ, ಬಾಯಾಗೇನ ಊಟ ಉಂತೀಯೋ, ಸಗಣಿ ತಿಂತೀಯೋ, ಏನ್ ತಿಂತಿಲ್ಲ ನೀನು? ಪುಣ್ಯ ಪುಣ್ಯ ಮಾಡಿ ನೀನು, ಅದಕ್ಕೆ ನನ್ನಂತ ಗಂಡನ್ ಕೊಟ್ಟ ನಿನಗ. ಕರೆ ಅಂದ್ರ ನಾ ಕರ್ಮ ಮಾಡೇನಿ, ನನಗ್ ಶಾಪ ಕೊಟ್ಟಾನ ದೇವ್ರ. ನಿನ್ನಂತ ಬಾಯಿ ಬಡಿಕಿ ಹೆಂಡತಿನ ಜೋಡ್ ಮಾಡ್ಯಾನು, ನೆಮ್ಮದಿ ಇಲ್ದಂಗ್ ಮಾಡ್ಯಾನ ನೋಡ್ ನನ್ನ ಜೀವನದಾಗ. ನೆಮ್ಮದಿ ಅನ್ನೋದನ್ನ ಕಿತ್ಕೊಂಡು ಬಿಟ್ಟಾನ ದೇವ್ರ. ನನ್ನ ಬಾಳೆ ಅನ್ನೋದು ಬೆಂಗಡಿಗೆದ್ದು ಹೋಗೈತಿ, ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗೈತಿ, ಏನೇನೋ ಏನೇನೋ ಆಗೈತಿ. ಈ ಜೀವಕ್ಕ ಒಂದೀಟ್ ಸಾಸ್ವಿ ಕಾಳಟ್ಟು ನೆಮ್ಮದಿ ಕೊಟ್ಟಿಲ್ಲ ನೋಡು ದೇವ್ರ. ನಿನ್ನೊಬ್ಬಕಿನ ಜೋಡ್ ಮಾಡಿ ಬಿಟ್ಟಾನ ನನಗ. ದೇವ್ರೇ ದೇವ್ರೇ, ನನಗೆ ಸಾಕ್ ಸಾಕಾಗಿ ಹೋಗೈತಿ ದೇವ್ರೇ. ಈಗ ಅಪ್ಲಿಕೇಶನ್ ಹಾಕಾಕುಂತಾನಿ. ಅದೇನ ಅಂತಾರಲ್ಲ, ಈ ಜನ್ಮದಾಗ ಹೆಂಡತಿ ಗಂಡ ಆಧಾರನ ಏಳೇಳು ಜನ್ಮಕ್ಕೂ ಜೋಡಿಯಾಗಿರ್ತಾರಂತಾರಲ್ಲ, ಅದು ಬೇಡ ನನಗೆ. No, I don't want that. ನನಗೆ ಮುಂದಿನ ಜನ್ಮಕ್ಕೆ ಬ್ಯಾರೆ ಹೆಂಡತಿ ಕೊಡು, ಚಲೋ ಹೆಂಡತಿ ಕೊಡು, ಚಂದನ್ ಹೆಂಡತಿ ಕೊಡು, ಆಕಿ ಒಟ್ಟ ಮಾತಾಡಕ್ ಬರ್ಬಾರ್ದು ಅಂತ ಹೆಂಡತಿ ಕೊಡು ಪ್ಲೀಸ್ ದೇವ್ರೆ. ಇದು ನನ್ನ ರಿಕ್ವೆಸ್ಟು, ಇದನ್ನ ಅಕ್ಸೆಪ್ಟ್ ಮಾಡ್ಕೋ ದೇವ್ರೆ. ಈಕಿ ಮಾತ್ರ ಬೇಡ ನನಗೆ, ಈಕಿ ಮಕ್ಕ ನೋಡಕ್ಕಾಗೋದಿಲ್ಲ ನನಗೆ, ಈಕಿ ಮಾತ್ರ ಬೇಡ.
ಏ ನನಗೇನ್ ಬೇಕಾಗೈತಿ, ನಾ ದಿನಾ ಪೂಜೆ ಮಾಡ್ತಾನೆ ನೋಡು ದೇವ್ರನ್ನ, ಇಂಥ ಗಂಡನ ಕೊಡಪ್ಪ ಅಂತೇಳಿ. ಅಯ್ಯೋ ದೇವ್ರೇ ಯಪ್ಪ, ನಾನು ಈಗ ನಿನಗೆ ಅಪ್ಲಿಕೇಶನ್ ಹಾಕ್ತೀನಿ, ನನಗ ಮಾತ್ರ ಏಳೇಳು ಜನ್ಮಕ್ಕೂ ಇಂಥ ಗಂಡ ಮಾತ್ರ ಬೇಡ ಯಪ್ಪ ದೇವ್ರೇ, ಬ್ಯಾಡ ಅಂದ್ರ ಬೇಡ. ಈ ಒಂದು ಜನ್ಮಕ್ಕ ಸಾಕಾಗೈತಿ, ಏನ್ ಮಾಡ್ಲೆ ಏನ್ ಬಿಡ್ಲೆ, ಯಾ ಕೆರಿ ನೋಡ್ಕೊಲೆ ಯಾ ಬಾವಿ ನೋಡ್ಕೊಲೆ ಅನ್ನಕತ್ತಾನೆ. ಇನ್ ಏಳೇಳು ಜನ್ಮಕ್ಕೂ ಕೊಟ್ಟೆ ಅಂದ್ರೆ ನನ್ನ ಕತಿ ಮುಗದ ಹೊಕತಿಪ್ಪ ದೇವ್ರೇ, ಬ್ಯಾಡಯಪ್ಪ ಬ್ಯಾಡ. ಏ ಅದೆಲ್ಲ ಬಿಡು, 500 ರೂಪಾಯಿ ಏನ್ ಮಾಡಿದೆ ಅದನ್ನ? 500 ರೂಪಾಯಿದು ಕುಡಿದ್ ಬಂದ್ಯಾ, ಮತ್ತೆ ಫೋನಿಗೆ ರೊಕ್ಕ ಹಾಕ್ತಾನಂದಿದ್ದೆಲ್ಲ, ಎಲ್ಲೈತಿ ಫೋನ್? ರೊಕ್ಕ ಹಾಕಿಸ್ಲಿಲ್ಲ ಅದಕ್ಕ.
ನನಗೀಗ ಮಾತಾಡುವಷ್ಟು ಆಗಲ್ಲ, ಟೈಮ್ ಇಲ್ಲ ನನ್ನ ಕಡೆ, ಟೈಮು ಇಲ್ಲ, ಪೇಷನ್ಸು ಇಲ್ಲ. No nothing, no thanks nothing, no thanks nothing. ಸರಿ ಸೈಡಿಗೆ ಸರಿ, ನಾ ಹೋಗಿ ಮಕ್ಕೋಬೇಕ, ಸೈಡಿಗೆ ಸರಿ. ಅಯ್ಯಯ್ಯ ನನ್ನ ತಲೆನ, ಅಯ್ಯ ನನ್ನ ತಲೆ ಹೋತ್ರೆ. ಲೇ ಲೇ ಹೊಡಿತೀಯಲ್ಲ ಲೇ ನನ್ನ, ಸೈಡ್ ಸರಿಲೇ ನಮ್ಮ ಮಕ್ಕೊಳಕ್ ಹೋಗ್ಬೇಕಂದ್ರೆ ಗೊತ್ತೈತಿಯಲ್ಲ ಲೇ. ಲೇ ನೀ ಏನು ದನಾನೋ ಗೋಳಿಯೋ ಎಮ್ಮೆ ಏನ್ ಲೇ ನೀನು? ಅಯ್ಯಪ್ಪ ತಲಿನ ತಿರ್ಗಾಕುಂತ ಏನಂತೇಲಿ.
ಇವ್ವ ನನ್ನ ತಲಿನ ಏನಿನ ನಿನ್ನ ಎಲ್ಲಿದ ಜೋಡಾಗೆ ಪಡಪೋಶಿ ನನಗ ತಲಿ ಐತೆ, ಮತ್ತೇನಾರ ಕಲ್ಲು ಗುಂಡು ಕಲ್ಲು ಐತೆ ಅದು ಎಂತ ಬರೇ ಬಂದ ಹಾದಿಲ್ಲ ತಲಿಗೆ. ಇವ್ವ ಇವ್ವ ತಲಿನ ತಲಿನೆಲ್ಲ ದಿಮ್ಮ ನಂಕತಿ ನೋಡು, ತಲಿ ತಿರ್ಗಾಕತ್ತಿಲ್ಲ ಯವ್ವ ನಂದ.
ನೋಡಿ ಫ್ರೆಂಡ್ಸ್ ನೋಡಿ, ಇದು ನ್ಯಾಯನ? ಇದು ನ್ಯಾಯನ? ನೀವೇ ಹೇಳಿ ಫ್ರೆಂಡ್ಸ್. ಆಕಿನಾಗೆ ಆಕಿ ಬಂದು ನನ್ನ ತಲೆಗೆ ಹಾದು ನನ್ನ ಕೆಳಗೆ ಕೆಡವಿ ಮತ್ತೆ ನನ್ನೇ ಬೈತಾಳೆ. ನೋಡಿ ಫ್ರೆಂಡ್ಸ್, ಇದು ನ್ಯಾಯನ? ಇದು ನ್ಯಾಯನ? ಇದು ನೀತಿನ? ನಿನಗೆ ಸರಿ ಅನ್ಸುತ್ತಾ ಇದು? ನಿಮಗೆ ಸರಿ ಅನ್ಸುತ್ತಾ? ನೋಡಿ ಫ್ರೆಂಡ್ಸ್ ನೋಡಿ, ನನಗೆ ಅನ್ಯಾಯ ಆಗ್ತಿದೆ, ನನಗೆ ನ್ಯಾಯ ಕೊಡ್ಸಿ ಫ್ರೆಂಡ್ಸ್. ಇದು ನ್ಯಾಯನ? ಇದು ನೀತಿನ? ನೋಡಿ ಫ್ರೆಂಡ್ಸ್ ನೋಡಿ.
ಏನಿನ ಬಾಯಾಗನ ಸಗಣಿ ಹಾಕ್ಲಿ, ಈಗ ಹೆಚ್ಚಿಗೆ ಎಲ್ಲ ಮಾತು ಬೇಡ. ಎಲ್ಲಿಟ್ಟಿ ಫೋನ್? ಎಲ್ಲಿಟ್ಟಿ? ರೊಕ್ಕ ಹಾಕ್ಸಿದೆ ಇಲ್ಲ ಅದಕ್ಕೆ? 200 ರೂಪಾಯಿ ತಂದು ಕೊಡ್ತಾನೆ ಕೊಡು ನಿನಗಂತೇಳಿ 500 ನೋಟ್ ಇಸ್ಕೊಂಡು ಹೋಗಿ ಯವ್ವ ಯವ್ವ ಕುಡಿದು ಬಂದತ್ತಲ್ಲ ಯವ್ವ, ಇದು ಏನು ಜೋಡಾತು? ಏನಿನ ಬಾಯಾಗನ ಫೋನರ ಕೊಡ, ಅದಕ್ಕೆ ರೊಕ್ಕ ಹಾಕ್ಸಿ ಇಲ್ಲ? 300 ರೂಪಾಯಿ ಹಾಕ್ತಾನ ತಗೊಂಡು ಹೋಗಿದ್ದಿ, ಏನು ಅದನ್ನು ಕುಡಿದು ಬಂದೆ ಮತ್ತೆ? ಫೋನ್ ತೆಗಿ, ಫೋನ್ ತೆಗಿ ಅದನ್ನ. 2 ದಿನದ ಆಳು ಹೊಲಕ್ಕೆ ದುಡಿಯಾಕ ಹೋಗಿ ನಾನು ಇಟ್ಕೊಂಡಿದ್ನಿ ಒಂದು ರೊಕ್ಕಾನ, ಎದಕರ ಬರ್ತಾವಲ್ಲಪ್ಪ ಮನಿ ಬಾಳೆಕಂತೇಳಿ ಫೋನಿಗೆ ರೊಕ್ಕ ಹಾಕಿಸ್ತಾನಂತೇಳಿ ಇಸ್ಕೊಂಡು ಹೋಗಿ ಯವ್ವ ಎಲ್ಲ ಬಳಸ್ಕೊಂಡು ಬಂದೈತಲ್ಲ ಯವ್ವ, ಇದು ಏನು ಜೋಡಾತ ಯವ್ವ ನನಗೆ. ಇದನ್ನ ಹೋಗದ್ ಬಂದು ಹುಗ್ಗಿ ಉಣ್ಲಿ, ಯಾವಾಗ ಇದನ್ನ ನಿಗರ್ ಬಡ ನೀರು ಕುಡಿತೀನ ಅಂತ ನೋಡಿವ ನಾನು. ಇದ್ರ ಬಾಯಿ ಸೇದ್ಲಿ, ಇದ್ರ ಕೈ ಸೇದ್ಲಿ, ಇದ್ರ ಇದಕ್ಕೆ ನನಗೆ ಏನು ಬೇದ್ರು ಸಾಕಾಗೋದಿಲ್ಲ ನೋಡಿವ, ಸಮಾಧಾನ ಆಗೋದಿಲ್ಲ ನನ್ನ ಮನಸ್ಸಿಗೆ. ಕೊಡ ಫೋನ್ ಕೊಡು. ಹಂಗ ಕುಂತಿಲ್ಲ ಗೂಟ ಬಡ್ಕೊಂಡು ಫೋನ್ ಕೊಡು, ಬಾಯಿ ಐತಿಲ್ಲ ಮಾತಾಡಕ. ಎಲ್ಲಿಟ್ಟಿ ಫೋನ್? ಮತ್ತೆ ಅದನ್ನು ಎಲ್ಲರ ಚಲಿ ಬಂದೇನ, ಯಾವಾಗಾರ ಮಾರಿ ಬಂದೇನ ಮತ್ತೆ? ಫೋನ್ ತತಾ ಇಲ್ಲ ಅದನ್ನ.
ಆ what phone, where phone, why phone, when phone, ಏನ್ ಫೋನು, ಯಾಕೆ ಫೋನು, ಎಲ್ಲಿ ಫೋನು, ಯಾವ ಫೋನು?
ಇದ್ರ ಇಂಗ್ಲೀಷ್ ನೋಡ್ರಿ ಇವ, ಇದ್ರ ಇಂಗ್ಲೀಷ್ ಇದ್ರ ಬಾಯಾಗನ ಸಗಣಿ ಹಾಕ್ಲಿ, ಇಂಗ್ಲೀಷ್ ಮಾತಾಡ್ತತಿ ಇಂಗ್ಲೀಷ್. ಕನ್ನಡದಾಗ ಹೋದ್ರ ನಿನ್ನ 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 ಕುಡಿದ್ ಬಂದ ಮತ್ತೆ ನನಗೆ ತಲಿ ಕೆಡಿಸ್ಬೇಡ, ಮೊದ್ಲೇ ತಲಿ ಕೆಟ್ಟತ್ ನಂದು. ನನಗೆ ಮೊದ್ಲ ಮತ್ತೆ ಮತ್ತೆ ಏನು ಮಾಡ್ಲಿ ನೀನ್ ಅನ್ಸಾಕತ್ತತಿ. ನನ್ನ ಕೈಯ ಮತ್ತೆ ಏನಾರ ಸಿಕ್ಕ್ರ ಮತ್ತೀಗ ನಿನ್ನ ತಲಿನ ಹೊಡಿತೀನಿ ಅದನ್ನ. ಫೋನ್ ಕೊಡ, ಫೋನ್ ತತಾ ಇಲ್ಲ ಅದನ್ನ.
ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ನಾನು ಬಾರು ಮುಂದೆಯೇ ಕುಂತಿರುವೆ, ಎಲ್ಲಿರುವೆ? ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು.
ಯವ್ವ ನನ್ನ ಹಣೆ ಬಾರ ಏನು ಜೋಡಾತ ಯವ್ವ ನನ್ನ ಜನಮಕ್ಕಿದ. ಮತ್ತ ಹಾಡು ಹಾಡಕತ್ತಿ ನೋಡು ಯವ್ವ. ಯವ್ವ ನಡಿ ತಡಿ, ಮಾಡ್ತಾನ ತಡಿ ನಿನ್ನ. ಹಿಂಗಾದ್ರು ಕೇಳಿದ್ರೆ ಕೊಡುದಿಲ್ಲ ನೀನು, ಐತಿ ತಡಿ ನಿನಗೊಂದಿಟ. ಯವ್ವ ಈ ಜೋಳ ಒಳಗಿಡು ತಡಿ. ಮತ್ತೆ ಇವನು ಚಲ್ಯಾಪಿಲಿ ಮಾಡ್ತಂದ್ರೆ ಏನ್ ಮಾಡ್ಲಿ ಯವ್ವ? ರೊಕ್ಕ ಕೊಟ್ಟ ಜೋಳ ತಗೊಂಡನಿ, ಆ ಸಂಗ್ಯಾನು ಇನ್ನೂ ರೊಕ್ಕ ಕೊಟ್ಟಿಲ್ಲ, 200 ರೂಪಾಯಿ ಕೊಡ್ಬೇಕು ಅವಂಗ. ಮತ್ತೆ ಜೋಳ ಅಟ್ಟು ನೆಲದ ಪಾಲ್ ಮಾಡ್ತಂದ್ರೆ ಏನ್ ಮಾಡ್ಲಿ ಯವ್ವ? ರೊಟ್ಟಿ ಎಲ್ಲಿಂದ ತಿನ್ನುದು? ನಾಳೆ ಮುಂಜಾನೆ ಮತ್ತೆ ಎಲ್ಲ ಕುಡ್ದಿದ್ದು ಇಳಿತಂದ್ರೆ ರೊಟ್ಟಿ ಮಾಡಿಲ್ಲ ಅಂತ ನಾಟಕ ಮಾಡ್ತತಿ. ಇವತ್ತಡಿ ಜೋಳ ಮೊದ್ಲು ಒಳಗಿಡು ತಡಿ.
<laughs> ನೋಡಿದ್ರೇನ ಫ್ರೆಂಡ್ಸ್, ನೋಡಿದ್ರೆ ಹೆಂಗ್ ಓಡಿ ಹೋದ್ಲು ಹೆದ್ರ ನನ್ ಹೆಂಡ್ತಿ ನನಗ. ಹೆಂಗ ಹೆಂಗಿರ್ಬೇಕು ಭಯ ಅಂದ್ರ, ಎಟ್ಟ ಹವಾ ಮೇಂಟೈನ್ ಮಾಡಿ ನಾ ಮನ್ಯಾಗ. ಯಾರು ನಾನು? ಹುಲಿ, ಹುಲಿ, ಗಂಡು ಹುಲಿ. ನನ್ನ ನೋಡಿದ್ರ ಊರಾಗ ಎಲ್ಲಾರು ಹೆದರ್ತಾರ. ಈಕಿ ಯಾವಕ್ಕೆ ನನ್ನ ಹೆಂಡತಿ ಹೆದರ್ಲಾರ್ಕ? ಹಾ, ಇಲಿ ಇಲಿ ಆಕಿ ನನ್ನ ಮುಂದ ಬಲ ಅಳ್ಳಾಡ್ಸ್ಕೊಂಡು ತಣ್ಣಗ ಇರಬೇಕ. ಹೆಂಗೈತ ಹವಾ ಮತ್ತ? ಆಕಾಶವೇ ಬೀಳಲಿ ಮೇಲೆ, ನಾ ಯಾರಿಗೂ ಹೆದರೆನು, ಭೂಮಿಯೇ ನಡುಗಲಿ ಈಗಲೇ, ನಾ ಯಾರಿಗೂ ಅಂಜೆನು. ಯಾಕ್ಲೆ ಅದ್ನ್ಯಾಕ್ ತಗೊಂಬಂದಿ?
ಆ ಯಾಕೆ ತಗೊಂಬಂದನೆ? ನಿನ್ನ ಬೋಳ ತಲಿ ಒಡ್ಯಾಕ ತಗೊಂಬಂದನೆ. ತಗಿ ಫೋನ, ತೆಗಿತಿಲ್ಲ ಕೊಡ್ತಿಲ್ಲ ಫೋನ? ಫೋನ್ ಕೊಟ್ಟಿ ಉಳ್ಕೋತಿ ಮತ್ತ, ಇಲ್ಲ ಅಂದ್ರೆ ಮತ್ತೆ ಒಡೆದ ಬಿಡ್ತಾನ ಅದನ್ನ ತಲಿ ಇವತ್ತ. ಏನು ಬೆಕ್ಕದಾಗ್ಲದ, ಪೊಲೀಸ್ ಸ್ಟೇಷನ್ಗೆ ಹೋಗಾಕು ರೆಡಿ ಆಗಿ ನಾನು. ತೆಗಿ ಫೋನ, ತೆಗಿತಿಲ್ಲ ಕೊಡ್ತಿಲ್ಲ?
ಕೊಡ್ತೇನೆ ಕೊಡ್ತೇನೆ, ಇಲ್ಲಿ ಕಿಸದಾಗಿಲ್ಲ, ಅಲ್ಲಿ ಚಾದಂಗಡಿ ಶೇಖಪ್ಪನ್ ಕಡೆ ಐತೆ, ಇಸ್ಕೊಂಬಂದವ ಕೊಡ್ತಾನೆ, ಸದ್ಯ ಕೊಡ್ತಾನೆ.
ಅಲ್ಲೇ ಕಿಟ್ ಬಂದಿ ಅದನ್ನ, ಹೋಗ ಇಸ್ಕೊಂಡ್ ಬರೋಗ. ಇಸ್ಕೊಂಡು ಬಂದ ಮತ್ತೆ ಮನೆಗೆ ಹೋಗ್ಬೇಕು ನೀನು. ಇಲ್ಲ ಅಂದ್ರೆ ಮತ್ತೆ ಇವತ್ತ ಏನು ಮಾಡ್ತಾನೆ ನೀನು? ನನಗೂ ಸಾಕು ಸಾಕಾಗೋಯ್ತೆ. ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಪರವಾಗಿಲ್ಲ ನಾನು ಇವತ್ತು ಮತ್ತೆ ಏನು ಬೇಕಾದಾಗ್ಲದ.
ಯಪ್ಪ ತಲಿ ಹೊಡಿತಾಳ್ರಿ ಆಕಿ, ಹೋಗಿ ಇಸ್ಕೊಂಬರ್ತಾನೆ ತಡಿ. ಏ ಬ್ಯಾಡ್ಲೆ ಬೇಡ, ನಿನ್ ಕೈ ಮುಗಿತೇನಿ, ಇಸ್ಕೊಂಬರ್ತಾನೆ, ಈ ಸದ್ಯ ಹೋಗಿ ಇಸ್ಕೊಂಬರ್ತಾನೆ, 2 ಮಿನಿಟ್. ಹೋಗು ಮಾರಾಯ, ಕುಡ್ದಿದ್ದೆಲ್ಲ ಇಳಿತ್ ನಡಿಯತ್ತಾಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.